ಪ್ರೀತಿಯ ಏಂಜಲ್ಸ್, ಫಿಲಿಪೀನ್ಸ್ ದೇಶದ ಬೋಹೋಲ್ ದ್ವೀಪದ ಈ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಲ್ಲಿಗೆ ಬಂದಿದ್ದಂತಹ ಏಕೈಕ ಅವ್ರು ನನ್ನನ್ನು ಇಮಿಟೇಟ್ ಮಾಡ್ತಿದ್ದಾರೆ. ನಮ್ಮ ಸ್ಟೈಲಲ್ಲಿ ಹಿಂಗೆ ತಿಂತಾ ಇರಬೇಕು. ಇದನ್ನ ನೋಡೋದಕ್ಕೆ ನಾನು 5,500 ಕಿಲೋಮೀಟರ್ ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ, ಈ ಎಂಡೇಂಜರ್ಡ್ ಸ್ಪೀಸೀಸ್ನ ನೋಡೋದಕ್ಕೆ. ಅದೆಲ್ಲದಕ್ಕಿಂತ ವಿಚಿತ್ರ ಏನಂದ್ರೆ ಅವುಗಳ ಬಾಡಿ ಇಷ್ಟೇ ಇಷ್ಟಿದೆ, ಬಾಲ ಮಾತ್ರ ಒಂದು 7-8 ಇಂಚ್ ಉದ್ದ ಇದೆ. ಪ್ರಕೃತಿಗೆ ವಿಸ್ಮಯಕಾರಿಯಾಗಿರುವಂತಹ ಈ ಒಂದು ಚಾಕ್ಲೇಟ್ ಹಿಲ್ಸ್ ನೋಡೋದಕ್ಕೆ ಬಂದಿದ್ದೀನಿ.
ಯಾವನಾದ್ರೂ ಈ ಬೆಟ್ಟಕ್ಕೆಲ್ಲ ಕಡ್ಡಿ ಚುಚ್ಚು ಕೈ ಕೊಟ್ರೆ ಚಿಕ್ಕೊಂಡ್ ನಿಂತ್ಕೊಂಡ್ಬಿಡ್ತೀನಪ್ಪ.
ನಾನೀಗ ಬಂದಿದ್ದೀನಿ ಮನುಷ್ಯರು ಸೇರಿಕೊಂಡು ಕಟ್ಟಿರುವ ಈ ಒಂದು ಕಾಡಿಗೆ. ಏಂಜಲ್ಸ್ ನೋಡ್ರಿ, ನನ್ನ ಅವತಾರ ನೋಡ್ರಿ. ಟೈಫೋನ್ ಇರೋ ಕಾರಣ ಸೊ ಮಳೆ ಅಂದರೆ ಜೋರು ಅಂತಲ್ಲ, ಬಟ್ ಮಳೆ ಬರ್ತಿದೆ. ಗಾಡಿ ಓಡಿಸ್ಕೊಂಡು ಹೋದರೆ ಫುಲ್ ನೆಂದೋಗ್ಬಿಡ್ತೀನಿ. ಮಳೆ ಬರ್ತಿದೆ ಅಂತ ನಾನು ಎಕ್ಸ್ಪ್ಲೋರ್ ಮಾಡದೆ ಸುಮ್ಮನೆ ಕೂತ್ಕೊತಿಲ್ಲ. ಸೊ ಇವತ್ತು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತೀನಿ ಬನ್ನಿ. ಬಾಯ್ ಬಾಯ್. ಸೊ ಗಾಡಿ ಓಡಿಸ್ಕೊಂಡು ಒಂದು 70 ಕಿಲೋಮೀಟ್ರ್ ದೂರ ಹೋಗಬೇಕು, ಹತ್ತತ್ರ 1.5 ಅವರು ಫುಲ್ ನೆಂದಂತೂ ಹೋಗ್ತೀನಿ ನಾನು ಪಕ್ಕ. ಸೊ ಬನ್ನಿ, ಇವತ್ತು ಯಾವುದೇ ಮಳೆ, ಗುಡುಗು, ಸಿಡ್ಲು, ಟೈಫೋನು ಏನು ಬಂದರೂ ಜಗ್ಗದೆ ಇವತ್ತು ಎಕ್ಸ್ಪ್ಲೋರ್ ಮಾಡಿ ಬಿಸಾಕೋಣ. ಫುಲ್ ಪ್ಯಾಕ್ ಆಗಿಬಿಟ್ಟಿದ್ದೀನಿ. ಏನು ಮಾಡಿದ್ರು ಆ ಮಳೆ ನಾನು ಏನೂ ಮಾಡೋಕ್ಕಾಗಲ್ಲ, ಈಗ ಎಷ್ಟೇ ಜೋರಾಗಿ ಬಂದರು. Let's go enjoy. ಇದೆಲ್ಲ ಕಾಡು, ಇಲ್ಲೆಲ್ಲ ಯಾರು ವಾಸವಾಗಿಲ್ಲ. ಅವಾಗ ಅವಾಗ ಒಂದೊಂದು ಗಾಡಿಗಳು ಹಿಂಗೆ ಬರ್ತಿರ್ತವೆ, ಅವ್ರ ಮಧ್ಯೆ ನಾವು ಹೋಗೋದಷ್ಟೇ ಗುಂಪಲ್ಲಿ ಗೋವಿಂದ ಅನ್ನಂಗೆ. ಸಕ್ಕತ್ತಾಗಿದೆ ಬೆಟ್ಟ ಮಾತ್ರ. I mean ಕಾಡು, ರೋಡು, ಗಾಳಿ. ನಾನಂತೂ ದ್ವೀಪದಲ್ಲಿದ್ದೀನಿ, ಬಿಸಿಲು ಅಂತ ಅನ್ಸ್ತಾನೇ ಇಲ್ಲ. ನಮ್ಮ ಕೋರಿಕೆ ಕೇಳಿಸ್ಕೊಂಡು ಆ ಮಳೆರಾಯ ಹೊರಟೋದ. ಆಕಾಶ ಸ್ವಲ್ಪ ಕ್ಲಿಯರ್ ಆಗ್ತಿದೆ. ಹಳ್ಳಿ ಕಡೆ ಬಂದಿದ್ದೀನಿ, ಬರ್ತಾ ಮಾತ್ರ ರೋಡ್ ಸಖತ್ತಾಗಿತ್ತು, ಒಳ್ಳೆ ರೋಡು. ಹಳ್ಳಿಯ ಒಂದು ಹೋಟೆಲ್ಗೆ ಬಂದಿದ್ದೀನಿ, ಹಳ್ಳಿ ಸೈಡ್ ಊಟ ತಿನ್ನೋಣ ಅಂತ ಸಿಟಿಲೆಲ್ಲ ಸ್ಕಿಪ್ ಮಾಡಿ ಇಲ್ಲಿಗೆ ಬಂದೆ. ಬನ್ರಿ, ಇವ್ರು ಏನೇನು ಇಟ್ಟಿದ್ದಾರೆ, ಇಲ್ಲಿನ ಹಳ್ಳಿಗಳ ಸ್ಪೆಷಾಲಿಟಿ ಏನು ನೋಡೋಣ ಬನ್ನಿ. ಸೊ ನಮ್ಮ ಐಟಮ್ ಆ್ಯಕ್ಚುಲಿ ಬಂದು ಇದು ನೋಡಿ, ಇದು ಸೀವೀಡು. ಸೀವೀಡ್ನ ತಿಂತಾರೆ ಇವರು. ಇದು ಬೇಡ ಬಿಡಿ. ಇದು ಪೋರ್ಕು, ಇದು ಚಿಕನ್ ಲಿವರು, ಒಂದು ಮೊಟ್ಟೆ ಇದೆ. ಆಮೇಲೆ ಇದು ಪೋರ್ಕ್ ಸೂಪು.
ಇಲ್ಲಿ ಬಂದರೆ ಇದು ಬೀಫು. ಬೀಫ್ನ ನೋಡ್ರಿ ಹೆಂಗೆ ತಿಂತಾರೆ. ಅದ್ರ ಪಕ್ಕನೇ ಚಿಕನ್ ಇದೆ. ನಾನಿವಾಗ ಆ್ಯಕ್ಚುಲಿ ಇದನ್ನೇ ತಿನ್ಬೇಕಂತಿದ್ದೀನಿ. ಇದು ಪೋರ್ಕ್ದು ಮೀಟ್ ಬಾಲ್ಸು, ಇದು ಬಂದು ಚಿಕನ್. ಇದಂತೂ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ ನನಗೆ. ಇದು ಪೋರ್ಕ್ದು ಸೂಪು, ಇದು ಬೀಫ್ದು ಸೂಪು. ಆ್ಯಂಡ್ ಇದು ಬಂದು ನೂಡಲ್ಸು ಮತ್ತು ಹೆಸ್ರು ಕಾಳು ಬರುತ್ತಲ್ಲ, ಹೆಸ್ರು ಕಾಳು ಸ್ವಲ್ಪ ಜಾಸ್ತಿ ತಿಂತಾರೆ ಇಲ್ಲಿ. ಹೆಸ್ರು ಕಾಳ್ದು ಸೂಪು ಪ್ಲಸ್ ಅನ್ನ. So sister, rice?
One rice.
Yeah, one rice. ನೋಡಿ, ಆ ಥರ ಚಿಕ್ಕ ಬಟ್ಲಿಗೆ ಕರೆಕ್ಟಾಗಿ ಶೇಪಲ್ಲಿ, ಕೇಕ್ ಶೇಪಲ್ಲಿ ರೈಸ್ ಮಾಡಿ ಪ್ಲೇಟಿಗೆ ಹಾಕ್ತಾರೆ. Your name, sister?
<laughs> And
An ನಾಚ್ಕೊಂತವ್ರೆ ಅವ್ರ ಹೆಸರು ಕೇಳಿದ ತಕ್ಷಣ. ಸೊ ನೋಡಿ, ಅದೇ ಅನ್ನ ಹಂಗೆ. ಇದಕ್ಕೆ Chicken, chicken.
vlogger. This one?
Yeah, chicken ಅಷ್ಟೇ ತಗೊತೀನಿ. ನೋಡಿ, ಇದನ್ನು ಅಷ್ಟೇ ಹೆಂಗೆ ಹಾಕ್ತಾರೆ. ಏನೇನೋ ಸೊಪ್ಪು ಗಿಪ್ಪೆಲ್ಲ ಹಾಕೋರಲ್ರಿ ಇದಕ್ಕೆ. ಹಾಂ.
Chicken.
Okay.
What else, ma'am?
Hand wash done. ಕೈಯಲ್ಲಪ್ಪ, ಇಲ್ಲಿ ಗ್ಲೌಸ್ ಕೊಡಕ್ಕೆ ಬಂದರು, ಬೇಡ, ಕೈಯಲ್ಲೇ ತಿನ್ನೋಣ ಅಂತ ತಿಂತಾ ಇದ್ದೀನಿ. ಚೆನ್ನಾಗಿದೆ. ಏನು ಗೊತ್ತಾ, ಏನೇನೋ ತರಕಾರಿ ಎಲ್ಲ ಹಾಕಿ ಚಿಕನ್ ಜೊತೆ ಬೇಯಿಸಿದ್ದಾರೆ. ನೋಡೋಕ್ಕೊಳ್ಳೆ ಮಜ್ಜಿಗೆ ಹುಳಿ ಇದ್ದಂಗಿದೆ. ಅನ್ನದ ಜೊತೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ನನಗಂತೂ ಚಿಕನ್ ತಿನ್ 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 ಚಿಕನ್ ಎಲ್ಲಿ ಬಿಟ್ಬಿಡ್ತೀನೋ ತಿನ್ನೋದು. ಸೋರೆಕಾಯಿ ಹಿಂಗೆ ಅನ್ನದ ಜೊತೆ ಕಲ್ಸ್ಕೋಬೇಕು. ನಮ್ಮ ಸ್ಟೈಲಲ್ಲಿ ಹಿಂಗೆ ತಿಂತಾ ಇರಬೇಕು. ಭರ್ಜರಿ ಊಟ ಆಯಿತು. ಸೊ ಬನ್ನಿ, ಮುಂದಿನ ಜಾಗಕ್ಕೆ ಹೋಗೋಣ. ಇಲ್ಲಿಗೆ ಬಂದಿದ್ದಂತಹ ಏಕೈಕ ಅವ್ರು ನನ್ನನ್ನು ಇಮಿಟೇಟ್ ಮಾಡ್ತಿದ್ದಾರೆ. Thank you, bye bye ಅಂತ. ಬಾಯ್ ಬಾಯ್. ಹಾಸ್ಟೆಲಿಂದ ಮಳೆ ಬರ್ತಿದ್ರು ಈ ಜಾಗಕ್ಕೆ ಬರಲೇಬೇಕು. ಟಾರ್ಸಿಯರ್ ಅನ್ನುವ ಪುಟ್ ಪುಟಾಣಿ ಮಂಕಿ, ಎಷ್ಟಂದರೆ 3 ಇಂಚಿಲ್ಲ 4 ಇಂಚ್ ಅಷ್ಟೇ ಈ ಮಂಕಿ ಇರೋದು. ಟಾರ್ಸಿಯರ್ಸ್ ಅಂತ ಇಲ್ಲಿ ಅದನ್ನು ಕನ್ಸರ್ವ್ ಮಾಡಿದ್ದಾರೆ. ಸೊ ಇಲ್ಲಿ ಪಿನ್ ಡ್ರಾಪ್ ಸೈಲೆನ್ಸಲ್ಲಿರಬೇಕು. ನಿಧಾನಕ್ಕೆ ಮಾತಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿರಿ, ಟಾರ್ಸಿಯರ್ಸ್ನ ನೋಡೋಕೆ ಹೋಗೋಣ. ಟಾರ್ಸಿಯರ್, ಟಾರ್ಸಿಯರ್.
ಟಿಕೆಟ್ಸ್ ತಗೊಂಡೆ ಟಾರ್ಸಿಯರ್ನ ನೋಡೋದಕ್ಕೆ, ಖುಷಿ ಖುಷಿ ಆಗ್ತಿದೆ. ಇವಾಗ ಅವುಗಳು ಸಂಖ್ಯೆ ತುಂಬ ಕಡಿಮೆ ಆಗಿದೆ, ಹಾಗಾಗಿ
Right side, follow the trail.
So ಅವುಗಳು ನಾಶ ಆಗ್ತಿದೆ ಅನ್ನೋ ರೀಸನ್ಗೆ ಇಲ್ಲಿ ಅವನ್ನ ಕನ್ಸರ್ವ್ ಮಾಡಿದ್ದಾರೆ. ಮತ್ತು ಒಂದಷ್ಟು ರೂಲ್ಸ್ಗಳನ್ನ ನಾವು ಫಾಲೋ ಮಾಡಬೇಕು. Rule number 1, pin drop silence. Rule number 2, no flash. ಆಮೇಲೆ ರಾಡ್ ಯೂಸ್ ಮಾಡುವಂಗಿಲ್ಲ. ನಾನು ಈ ಟಾರ್ಸಿಯರ್ಸ್ನ ನೋಡೋದಕ್ಕೆ 5,500 ಕಿಲೋಮೀಟರ್ ಗಟ್ಟಲೆ ದೂರದಿಂದ ಬಂದಿದ್ದೀನಿ. ಈ ಒಂದು ಸಿಕ್ಕಾಪಟ್ಟೆ ಕ್ಯೂಟ್ ಆಗಿರೋ ಟಾರ್ಸಿಯರ್ಸ್ ಪ್ರಾಣಿಗಳನ್ನ ನೋಡೋದಕ್ಕೆ. ನಮ್ಮ ಕಣ್ಣಿಗಂತೂ ನಿಜವಾಗ್ಲೂ ಅವನ್ನ ಐಡೆಂಟಿಫೈ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಪುಟಾಣಿಗಿರ್ತವೆ. ಸೊ ಗೈಡ್ಗಳಿಗೆ ಮಾತ್ರ ಕ್ಲೀನಾಗಿ ಗೊತ್ತಾಗುತ್ತೆ ಅವೆಲ್ಲಿರ್ತವೆ ಅಂತ. ಮೊದಲನೇದಿಲ್ಲಿದೆ ನೋಡಿ, ಮೊಬೈಲಲ್ಲಿ ಝೂಮ್ ಮಾಡಿ ತೆಗಿತೀನಿ. ಈ ಆ್ಯಕ್ಷನ್ 5 Pro ಇಂಥ ಕಡೆ ಎಲ್ಲ ಯೂಸ್ ಆಗಲ್ಲ. ಅವು ಮಲ್ಕೊಂಡಾಗ ಮಾತ್ರ ಕಣ್ಣನ್ನು ಮುಚ್ಚುತ್ತೆ, ರೆಪ್ಪೆ ಆಡಿಸಿ. ಅದೇ ರಾತ್ರಿ ಹೊತ್ತು ಅವು ಎದ್ದಿರ್ತಾವಲ್ಲ, ಅವಾಗ ಯಾವುದೇ ಕಾರಣಕ್ಕೂ ಅವುಗಳದ್ದು ಕಣ್ಣು ಮುಚ್ಚೋದೇ ಇಲ್ಲ, ಫಿಕ್ಸ್ಡ್ ಆಗಿರುತ್ತೆ ಅವುಗಳ ಕಣ್ಣು. ಅವುಗಳ ಕೈ ಬೆರಳುಗಳು ಹೆಂಗಿದಾವೆ ಅಲ್ಲ, ಕೈ ಕಾಲು ಎಲ್ಲ ಇದಾವೆ. ಅದೆಲ್ಲದಕ್ಕಿಂತ ವಿಚಿತ್ರ ಏನಂದರೆ ಅವುಗಳ ಬಾಡಿ ಇಷ್ಟೇ ಇಷ್ಟಿದೆ, ಬಾಲ ಮಾತ್ರ ಒಂದು 7-8 ಇಂಚ್ ಉದ್ದ ಇದೆ. I think 11 inch ಅನ್ಸುತ್ತೆ, ಬಾಲ ಸಿಕ್ಕಾಪಟ್ಟೆ ಉದ್ದ ಇದೆ. ಆ್ಯಂಡ್ ಹೊಸ್ದಾಗಿ ಹುಟ್ಟುತ್ತಲ್ಲ ಆ ಮಗು, ನಮ್ಮ ಹೆಬ್ಬೆರಳಷ್ಟು ದಪ್ಪ ಇರುತ್ತಂತೆ. ಬಟ್ ಆಗ್ಲೇ ಅದು ಜಂಪ್ ಮಾಡೋದನ್ನು ಕಲ್ತಿರುತ್ತಂತೆ ಹುಟ್ಟಿದ ಮೊದಲನೇ ದಿನದಿಂದನೇ. ಬಾಡಿ ವೆಯ್ಟು ಏನಿಲ್ಲ ಅಂದರೂ ಒಂದು 100-150 ಗ್ರಾಮ್ ಇದ್ದರೆ ಅದೇ ಹೆಚ್ಚು. ಆಮೇಲೆ ಹಬ್ಬಬ್ಬ ಅಂದರೆ ಒಂದು 6 ಇಂಚ್ವರೆಗೂ ಜಾಸ್ತಿ ಉದ್ದ ಬೆಳಿಬೋದಷ್ಟೇ. ಕಣ್ಬಿಟ್ಟಿದೆ, ಇಲ್ಲೊಂದು ಕಣ್ಬಿಟ್ಟಿದೆ. ಯಪ್ಪ, ಇಷ್ಟೇ ಎಷ್ಟಿದೆ ಗೊತ್ತಾ ಅದು, ನನ್ನ ಜೋಬಲ್ಲಿ ಇಟ್ಕೊಂಡ್ಬಿಡ್ಬೋದು.
ಇದನ್ನ ನೋಡೋದಕ್ಕೆ ನಾನು 5,500 ಕಿಲೋಮೀಟರ್ ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ ಈ ಎಂಡೇಂಜರ್ಡ್ ಸ್ಪೀಸೀಸ್ನ ನೋಡೋದಕ್ಕೆ. ಮತ್ತಿವೆಲ್ಲ ಕಾರ್ನಿವೋರಸ್ ಅನಿಮಲ್ಗಳು. ಸೊ ಇದು ಕೋತಿ ಥರ ಬಾಳೆಹಣ್ಣು, ಆವಣ್ಣು, ಈವಣ್ಣು ಅಂತ ಕಿತ್ಕೊಂಡು ತಿನ್ನಲ್ಲ. ಇದು ನೋಡೋಕ್ಕೆ ಕೋತಿ ಥರ ಇದೆ, ಆದರೆ ಕೋತಿ ಜಾತಿ ಅಲ್ಲ ಇದು. ಮತ್ತು ಹಲ್ಲಿ ಇವನ್ನ ಬೇಟೆಯಾಡಿ ತಿನ್ನುತ್ತೆ. ಮತ್ತು ರಾತ್ರಿ ಹೊತ್ತು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇರುತ್ತೆ. ನಂಗಂತೂ ಫುಲ್ ಖುಷಿ ಆಯಿತು ಬಂದಿದ್ದಕ್ಕೆ. ಹೋಪ್ ನಿಮಗೂ ಅಷ್ಟೇ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆಮೇಲೆ ಇವುಗಳ ಕಣ್ಣು, ಅಬ್ಬಾ ದೇವ್ರೆ, ಆ ಕಣ್ಣು ನೋಡಿ ನಾನು ಶಾಕ್ ಆದೆ. ಯಾಕಂದರೆ ಅಷ್ಟು ದೊಡ್ಡ ಕಣ್ಣಿರೋ ಯಾವ ಒಂದು ಪ್ರಾಣಿಗಳನ್ನೂ ನಾನು ನೋಡಿರಲಿಲ್ಲ. ಆ ಬಾಡಿ ಇಷ್ಟೇ ಇಷ್ಟಿದೆ, ಕಣ್ಣು ಇಷ್ಟು ಅಗಲ ಇದೆ. ಅವುಗಳ ಬ್ರೈನ್ಗಿಂತ ಕಣ್ಣು ದೊಡ್ಡದಾಗಿದೆಯಂತೆ. ಮತ್ತು ಕಣ್ಣು ಫಿಕ್ಸ್ಡು, ಆ ಕಡೆ ಈ ಕಡೆ ಆಚೆ ಈಚೆ ತಿರುಗಾಡೋದೇ ಇಲ್ಲ. ಬಟ್ ಗೂಬೆಗಳ ಥರ 180 ಡಿಗ್ರಿಯಲ್ಲಿ ಅವುಗಳ ಕತ್ತು ತಿರುಗಿಸ್ತವೆ. ಅಕ್ಟೋಬರಿಂದ ಜಾನ್ವರಿ ಟೈಮ್ ಬಂದು ಇವುಗಳ ಮೇಟಿಂಗ್ ಪೀರಿಯಡ್. ಅಲ್ಲಿವರೆಗೂ ಸಿಂಗಲ್ ಸಿಂಗಲ್ ಆಗೇ ಇರ್ತವೆ, ಒಂದೊಂದು ಮರನ ಅಂಟ್ಕೊಂಡು. ಆಮೇಲೆ ನೋಡೋಕೆ ಅಷ್ಟು ಚಿಕ್ಕದಾಗಿದ್ದಾವೆ, ಬಟ್ ಒಂದು ಮರದಿಂದ ಹತ್ತತ್ರ 5 ಮೀಟ್ರ್ ದೂರ ಇರೋ ಮರಕ್ಕೂ ಈಸಿಯಾಗಿ ಜಂಪ್ ಆಗಿ ಹೋಗ್ತವೆ. ಗೂಬೆಗಳು ತಿರುಗುತ್ತಲ್ಲ, ಅದೇ ರೀತಿ 180 ಡಿಗ್ರಿ ಕತ್ತನ್ನ ರೊಟೇಟ್ ಮಾಡೋ ಕೆಪಾಸಿಟಿ ಇದೆ. ಅವುಗಳು ನೈಟ್ ಟೈಮ್ ಆ್ಯಕ್ಟಿವ್ ಇರೋ ವಿಡಿಯೋ ಫುಟೇಜ್ಗಳನ್ನ ನಾನು ಹಾಕ್ತೀನಿ ನೋಡಿ. ಸೊ ಡೇ ಟೈಮ್ ಅಷ್ಟೇ ಇಲ್ಲಿ ನೋಡೋಕೆ ಬಿಡೋದು, ಹಾಗಾಗಿ ಡೇ ಟೈಮ್ ಬಂದಿದ್ದೀನಿ. ಮತ್ತು ಎಲ್ಲನೂ ಮಲಗಿದಾವೆ, ಅಲ್ಲೊಂಚೂರು ಇಲ್ಲೊಂಚೂರು ಕೈ ಕಣ್ಣು ಆಡಿಸ್ತಿದ್ದಾವೆ ಅಷ್ಟೇ. ಬನ್ನಿ, ಇನ್ನು ಮುಂದೆ ಸಿಕ್ಕಾಪಟ್ಟೆ ಇದ್ದಾವೆ, ನೋಡೋಕೆ ಹೋಗೋಣ. ಎಲೆಗಳನ್ನೆಲ್ಲ ಇವರೇ ಮಾಡಿಟ್ಟಿದ್ದಾರೆ ಅನ್ಸುತ್ತೆ ಅವುಗಳು ಮಲ್ಕೊಳ್ಳೋದಕ್ಕೆ. ಪೀಸ್ಫುಲ್ಲಾಗಿ ಮಲ್ಕೊಂಡಿದ್ದಾವೆ. ನಾವೆಲ್ಲ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದೀವಿ. ಬಟ್ ಜಗತ್ತಿನಲ್ಲಿ ಈ ಥರನೂ ಒಂದು ಪ್ರಾಣಿ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಇಲ್ಲಿಗೆ ಬರೋವರೆಗೂ. ಇಂಡೋನೇಷ್ಯಾದ ಸುಮತ್ರ ಮತ್ತು ಈ ಫಿಲಿಪೀನ್ಸ್ನ ಈ ಬೊಹೋಲ್ದಲ್ಲಿ ಸಿಕ್ಕಾಪಟ್ಟೆ ನೋಡೋದಕ್ಕೆ ಸಿಗುತ್ತೆ ಈ ಟಾರ್ಸಿಯರ್ಗಳು. ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ ಈ ಟಾರ್ಸಿಯರ್ ಪ್ರಾಣಿಗಳ ಬಗ್ಗೆ ನಾನು ನಿಮಗೆ ತೋರಿಸಿದ್ದು. ಬನ್ನಿ, ಇವಾಗ ನಾನು ಚಾಕ್ಲೇಟ್ಸ್, ಚಾಕ್ಲೇಟ್ ಚಾಕ್ಲೇಟ್ ರಾಶಿಗಳಲ್ಲಿ ಚಾಕ್ಲೇಟ್ ಬೆಟ್ಟಗಳನ್ನ ನೋಡೋದಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. Yes, come, let's go. Chocolate ತಿಂತೀರಾ? ಚಾಕ್ಲೇಟ್ ಐಸ್ ಕ್ರೀಮ್ ತಿಂತೀರಾ? ಏನು ತಿನ್ನಕ್ಕೆ ಇಷ್ಟಪಡ್ತೀರಾ ಹೇಳ್ರಿ? ಇವತ್ತು ನಾನು ಬಂದಿರೋದು ಈ ಫಿಲಿಪೀನ್ಸ್ ದೇಶದ ಈ ಬೋಹೋಲ್ ದ್ವೀಪದ ಪ್ರಕೃತಿಗೆ ವಿಸ್ಮಯಕಾರಿಯಾಗಿರುವಂತಹ ಈ ಒಂದು ಚಾಕ್ಲೇಟ್ ಹಿಲ್ಸ್ ನೋಡೋದಕ್ಕೆ ಬಂದಿದ್ದೀನಿ.
ಯಾವನಾದ್ರೂ ಈ ಬೆಟ್ಟಕ್ಕೆಲ್ಲ ಕಡ್ಡಿ ಚುಚ್ಚಿ ಕೈ ಕೊಟ್ರೆ ಚಿಪ್ಕೊಂಡ್ ನಿಂತ್ಕೊಂಡ್ಬಿಡ್ತೀನಪ್ಪ.
1800ರಿಂದ 500ವರೆಗೂ ಚಾಕ್ಲೇಟ್ ಹಿಲ್ಸ್ಗಳಿದ್ದಾವೆ. ಅದನ್ನ ನೋಡೋದಕ್ಕೆ ನಾನಿವತ್ತು ಬಂದಿದ್ದೀನಿ ಏಂಜಲ್ಸ್. ಇಲ್ಲಿಗೆ ಏನಿಲ್ಲ, ಕೆಳಗಡೆ ಬೈಕ್ ನಿಲ್ಸ್ ಮೇಲ್ಗಡೆ ಬರೋದಕ್ಕೆ 100 ರೂಪಾಯಿ ಕೊಟ್ಟೆ. ಅಂದರೆ ಅವ್ರದ್ದೇ ಒಂದು ಶಟಲ್ ಬಸ್ ಥರದ್ರಲ್ಲಿ ಕರ್ಕೊಂಡು ಬಂದರು. ಇಲ್ಲೂ ಇದು ಒಂದು ವ್ಯೂ ಪಾಯಿಂಟು. ಒಂದು 120 130 ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಯಾರೋ ಈ ಬೆಟ್ಟಗಳ ಮೇಲೆ ಈ ಪಾರ್ಕಿಗೆ ನಾವು ಆರ್ಟಿಫಿಷಿಯಲ್ ಗ್ರಾಸ್ ಮ್ಯಾಟ್ ಹಾಕ್ತೀವಲ್ಲ, ಆ ಥರ ಹಾಕಿದಾರೇನೋ ಅನ್ನಂಗೆ ಕಾಣುತ್ತೆ. ಆದರೆ ಇದು ಆ ಥರ ಆಗಿರೋದಲ್ಲ, ಇದು ನ್ಯಾಚುರಲ್ ಆಗೇ ಹಿಂಗಾಗಿರೋದು. ಎಲ್ಲ ATV ರೈಡ್ಗಳ್ನು ಮಾಡಿಸ್ತಾರೆ ಏಂಜಲ್ಸ್. ಅದಕ್ಕೆ ಸಪ್ರೇಟ್ ಟಿಕೆಟು ಸಪ್ರೇಟಾಗಿ ಬೈ ಮಾಡಬೇಕು. ಈಗ ಸದ್ಯಕ್ಕೆ ಈ ಏನು ಇದೊಂದು ಹತ್ತುತ್ತಾ ಇದ್ದೀನಿ, ಇದು ಒಂದೇ ಚಾಕ್ಲೇಟ್ ಹಿಲ್ಗೆ ಹೋಗೋದಕ್ಕೆ ಪರ್ಮಿಷನ್ ಆಗಲಿ ವ್ಯವಸ್ಥೆಗಳಾಗಲಿ ಚೆನ್ನಾಗಿ ಮಾಡಿರೋದು. ಸಖತ್ತಾಗಿದೆ ರೀ. ಏನ್ರಿ ಇದು ಬೆಟ್ಟಗಳು ಈ ಥರ ವಿಚಿತ್ರವಾಗಿದ್ದಾವೆ. ಈ ಥರ ಬೆಟ್ಟಗಳನ್ನ ನನ್ನ ಜೀವನದಲ್ಲಿ ನಾನು ನೋಡೇ ಇಲ್ಲ ಬಿಡಿ. ಒಂದು ಎರಡು ಈ ಥರ ಇದ್ದರೆ ಓಕೆ ಅನ್ಬೋದು. ಇರೋ ಪರೋ ಬೆಟ್ಟಗಳೆಲ್ಲ ಸುತ್ತಮುತ್ತ ಹಿಂಗೆ ಇದಾವಲ್ಲ, ಏನಿದ್ರ ವಿಶೇಷ? ಓ ಮೈ ಗಾಡ್, ಪ್ರಕೃತಿ ನೀನು ವಿಸ್ಮಯ, ನಿನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಅಸಾಧ್ಯ. ಸೊ ಪುರಾತನ ಕತೆಗಳ ಪ್ರಕಾರ ಎರಡು ಕತೆ ಹೇಳುತ್ತೆ ಪುರಾತನದ್ದು. ಒಂದು, ಇಬ್ರು ದೊಡ್ಡ ದೊಡ್ಡ ಮನುಷ್ಯರು, ನಮ್ಮ ಸ್ಕೂಲ್ ಟೆಕ್ಸ್ಟ್ ಬುಕ್ಸಲ್ಲಿ ಗಲಿವರನ್ನ ದೊಡ್ಡ ಮನುಷ್ಯ ಅಂತ ಇಮ್ಯಾಜಿನ್ ಮಾಡ್ಕೊತಿದ್ವಲ್ಲ, ಇಬ್ರು ದೊಡ್ಡ ದೊಡ್ಡ ಮನುಷ್ಯರು ಫೈಟಿಂಗ್ ಆಡ್ಬೇಕಾದ್ರೆ ಸಿಕ್ಕಿದ ದೊಡ್ಡ ದೊಡ್ಡ ಬೆಟ್ಟ ಕಲ್ಲು ಬಂಡೆಗಳನ್ನೆಲ್ಲ ಎಸ್ತಾಡಿ ಈ ಥರ ಫಾರ್ಮ್ ಆಗಿದೆ. ಅವರು ಫೈಟಿಂಗ್ ಮುಗಿದ ಮೇಲೆ ಬಿಸಾಕ್ ಹೋಗಿದ್ರಲ್ಲ, ಆ ಬಂಡೆಗಳೇ ಇವತ್ತಿನ ಈ ಚಾಕ್ಲೇಟ್ ಪರ್ವತಗಳು ಅಂತಾರೆ.
ಇನ್ನೂ ಒಂದು ಪುರಾತನ ಕಥೆಗಳ ಪ್ರಕಾರ ಅರೋರಾ, ಅಗೋರಾ ಅಲ್ಲ, ಅರೋರಾ ಅನ್ನೋನು ತನ್ನ ಪ್ರೀತಿ, ಪ್ರೇಮ, ಪ್ಯಾರ್, ಇಷ್ಕ್, ಮೊಹಬತ್ ಸೊ ಅದು ಕಳ್ಕೊಂಡಾಗ ಅತ್ಯಂತಹ ಕಣ್ಣೀರಿಂದ ಆ ಕಣ್ಣೀರು ಈ ಥರ ಗಟ್ಟಿಯಾಗಿ ಈ ಬೆಟ್ಟಗಳಾಗಿದೆ ಅಂತ ಹೇಳ್ತಾರೆ. ಇನ್ನು ಸೈಂಟಿಫಿಕ್ ರೀಸನ್ ಹೇಳೋದೇನೆಂದರೆ, ಅಲ್ಲಿರೋದು ಕಲ್ಲು ಬಂದು ಆ ಬೆಟ್ಟಗಳ ಮೇಲೆ ಇರೋ ಕಲ್ಲುಗಳು ಬಂದ್ಬಿಟ್ಟು ಸಮುದ್ರದಲ್ಲಿ ಸಿಗುವಂತಹ ಲೈಮ್ ಸ್ಟೋನ್ಗಳು. ಸೊ ಅದರಲ್ಲಿ ಯಾವುದೇ ರೀತಿ ಮರ ಆಗಲಿ ಗಿಡ ಆಗಲಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ, ಬರೀ ಹುಲ್ಲುಗಳು ಬೆಳೆದಿದೆ. ಆ ಹುಲ್ಲುಗಳು ಬೇಸಿಗೆಗಾಲ ಬಂದರೆ ಫುಲ್ಲು ಒಣಗಿ ಹೋಗಿ ಬ್ರೌನ್ ಕಲರ್ ಆಗೋಗುತ್ತೆ. ಆವಾಗ ಇದು ಒಳ್ಳೆ ಅಲ್ಲಲ್ಲೇ ಅಲ್ಲಲ್ಲೇ ಒಳ್ಳೆ ಚಾಕ್ಲೇಟ್ ಮೂಟೆಗಳ ಥರ ಕಾಣುತ್ತೆ. ಅದಕ್ಕೆ ಇದನ್ನು ಚಾಕ್ಲೇಟ್ ಪರ್ವತಗಳು ಅಂತ ಕರೀತಾರೆ. ಇವಾಗ ಸ್ವಲ್ಪ ನೋಡೋದಕ್ಕೆ ಈ ಪಿಸ್ತಾ ಇಲ್ಲ ಕಿವಿ, ಅವಕಾಡೋ ಈ ಪರ್ವತಗಳ ಥರ ಕಾಣಿಸ್ತಾ ಇದೆ. ಎಲ್ಲರೂ ಹಿಂಗೇ ಬಂದು ಇಲ್ಲೇ ನೋಡ್ತಾ ಇದ್ದಾರೆ, ಇಲ್ಲೇ ಫೋಟೋಸ್ ತಗೊಳ್ತಾ ಇದ್ದಾರೆ. ಯಾಕಂದರೆ ನೋಡೋದಕ್ಕೆ ಸಖತ್ತಾಗಿ ಕಾಣಿಸ್ತಾ ಇರೋ ವ್ಯೂ ಪಾಯಿಂಟ್ ಇದೆ. ಸೊ ಅವರೆಲ್ಲ ತಗೊಳ್ಳಿ. ಆ್ಯಂಡ್ ಇದೆಲ್ಲ 1, 2, 3, 4 ಆಗಿರೋದೆಲ್ಲ ಸುಮಾರು 7.5 ಕಿಲೋಮೀಟ್ರ್, 7.5 8 ಕಿಲೋಮೀಟರ್ ಗಟ್ಟಲೆ ಈ ಸರೌಂಡಿಂಗ್ಸಲ್ಲಿ ಈ ಪರ್ವತಗಳು ಹರಡ್ಕೊಂಬಿಟ್ಟಿದೆ. ಸಿಕ್ಕಾಪಟ್ಟೆ ಸುತ್ತ ಎಲ್ಲಿ ನೋಡಿದ್ರು ಆಲ್ಮೋಸ್ಟ್ ಎಲ್ಲ ಇದೇ ಆಕಾರ, ಇದೇ ಥರ, ಬರೀ ಹುಲ್ಲುಗಳು ಮೇಲೆ. ಆ್ಯಂಡ್ ಟ್ರೆಕ್ಕಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ, ಯಾಕಂದರೆ ರಫ್ ಕಲ್ಲು, ಕಷ್ಟ ಟ್ರೆಕ್ಕಿಂಗ್ ಮಾಡೋದು. ಅಲ್ಲದೆ ಇದು ನ್ಯಾಚುರಲ್ ವಂಡರ್ಸ್ ಅಲ್ಲ, ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಇದಾಗಿದೆ. ಇಲ್ಲಿ ಯಾಕೆ ಗಂಟೆ ಇಟ್ಟಿದ್ದಾರೆ, ಹೆಂಗ್ ಗಂಟೆ ಗಿಂಟೆ ಹೊಡಿತಾರ ಅಂತ ನಾನು ಒಂದು ಊಹೆ ಮಾಡಿದೆ, ಬಟ್ ಇಲ್ಲ, ಇದು ಒಳ್ಳೆ ನೀರು ಸೇದೋ ಬಾವಿ ಥರ ಕಾಣಿಸ್ತು ಹತ್ರ ಬಂದಾಗ. ಆಮೇಲೆ ಒಳಗಡೆ ಕ್ಯಾಮ್ರಾ ಇಟ್ಟು ನೋಡಿದೆ, ನೀರಿದೆ, ಕಾಯಿನ್ಗಳು ಹಾಕಿದ್ದಾರೆ, ಆ್ಯಂಡ್ ಇಲ್ಲಿ ಮೇಲೆ ಗಂಟೆ ಇದೆ. ಇದರ ಅರ್ಥ ಏನು ನನಗಂತೂ ಗೊತ್ತಿಲ್ಲ. ಇಲ್ಲಿ ಯಾರು ಬಿಡಿಸಿ ಬಿಡಿಸಿ ಹೇಳೋರು ಇಲ್ಲ. ಈ ಒಂದು ಬೋಹೋಲ್ ದ್ವೀಪದ ಅಚ್ಚರಿ ಇದು. ಆಮೇಲೆ ಈ ದೇಶದ 200 ರೂಪಾಯಿ ನೋಟಲ್ಲಿ ಈ ಚಾಕ್ಲೇಟ್ ಹಿಲ್ಸ್ಗಳನ್ನ ಪ್ರಿಂಟ್ ಮಾಡಿದ್ದಾರೆ. ಆ ನೋಟ್ನ ತೋರಿಸ್ತೀನಿ ನೋಡಿ. ಬೇಸಿಗೆಗಾಲ ಅಂತ ಬಂದರೆ ಫುಲ್ ಒಣಗೋಗಿ ಚಾಕ್ಲೇಟ್ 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 ಆಕಾರದಲ್ಲಿ ಕಾಣಿಸ್ತಾ ಇರತ್ತೆ.
ಸೊ ಈ ಜಾಗ ಆಯಿತು. ಚಾಕ್ಲೇಟ್ ಹಿಲ್ಸಲ್ಲಿ ಚಾಕ್ಲೇಟ್ನ ತಿನ್ನಲಿಲ್ಲ ಅಂದರೂ ತಿಂದಂಗೆ ಫೀಲ್ ಮಾಡಿಕೊಂಡು ಮುಂದೆ ಸಿಕ್ಕಾಪಟ್ಟೆ ಸಖತ್ತಾಗಿರುವಂತಹ ಮ್ಯಾನ್ ಮೇಡ್ ಫಾರೆಸ್ಟಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಸಿಗೋಣ. ಮನುಷ್ಯ ನಿರ್ಮಿಸಿರುವ ಕೋಟೆ, ಮನೆ, ಬಾವಿ, ಡ್ಯಾಮು, ಸ್ಕೂಲು, ಬಸ್ಸು ಅಂತೆ, ರಾಕೆಟ್ ಅಂತೆ, ಏನೇನೋ ಮನುಷ್ಯ ನಿರ್ಮಿಸಿದ ಅಂತ ಗೊತ್ತು. ಆದರೆ ಅದೇ ಮನುಷ್ಯ ಫಾರೆಸ್ಟ್ ಕೂಡ ಕಟ್ಟಿದ್ದಾನೆ ಅಂದರೆ ನಂಬ್ತೀರಾ? ಎಸ್, ಈ ಬೋಹೋಲ್ ದ್ವೀಪದಲ್ಲಿ ನಾನೀಗ ಬಂದಿದ್ದೀನಿ, ಮನುಷ್ಯರು ಸೇರಿಕೊಂಡು ಕಟ್ಟಿರುವ ಈ ಒಂದು ಕಾಡಿಗೆ. ಒಂದು ಕಾಲದಲ್ಲಿ ಈ ಪ್ರದೇಶ ಏನಿದೆ, ಬೋಹೋಲ್ ಮಧ್ಯದಲ್ಲಿರುವ ಈ ಕಾಡಿನ ಪ್ರದೇಶ, ಸಮುದ್ರದ ಸೈಡ್, ಒಂದ್ ಸೈಡ್ ಸಮುದ್ರ ಹತ್ರ ಇದೆ. ಇಲ್ಲಿ ಭೂಕುಸಿತಗಳು, ಸಾಯಿಲ್ ಎರೋಷನ್ನು ಅದೆಲ್ಲ ತುಂಬ ಆಗಿ ಸಿಕ್ಕಾಪಟ್ಟೆ ಕಾಡು ನಾಶ ಆಗಿತ್ತಂತೆ. ಸೊ ಆ ಕಾಡು ನಾಶನ ತಡೆಗಟ್ಟೋದಕ್ಕೆ ಇಲ್ಲಿದ್ದಂತಹ ಲೋಕಲ್ಸ್ಗಳು ಸೇರಿ ಈ ಕಾಡನ್ನ ನಿರ್ಮಾಣ ಮಾಡಿದ್ದಾರೆ ರೀ. ಇಲ್ಲಿ ಅವ್ರು ನೆಟ್ಟಿರೋ ಮರಗಳೆಲ್ಲ ಬೊಹೋಗನಿ ಮರಗಳು. ಸೊ ಈ ಮರಗಳು ಆದಷ್ಟು ಇಲ್ಲಿ ಫರ್ನಿಚರ್ಗಳು, ಸೋಫಾ, ಮಂಚ ಮಾಡೋದಕ್ಕೆ ಅಂತ ಯೂಸ್ ಮಾಡೋ ಮರಗಳು. ಬನ್ರಿ, ಇವತ್ತಿಲ್ಲಿ ಡ್ರೋನ್ ಫುಟೇಜ್ ಹಾರಿಸ್ತೀನಿ. ಇಲ್ಲಂತೂ ಟೂರಿಸ್ಟ್ ಜಾಗನ ಹೌದು, ಲೋಕಲ್ಸ್ ಇದೇ ರೋಡಲ್ಲ ಓಡಾಡ್ತಿರ್ತಾರೆ. ಮತ್ತೇನಂದ್ರೆ ಇಲ್ಲಿ photo area, so slow down ಅಂತ ಅವರೇ ಹಾಕ್ಬಿಟ್ಟಿದ್ದಾರೆ. ಸೊ ಯಾರಾದರೂ ಫೋಟೋ ತಗೊಳ್ತಾರೆ ಅಂತ ಮೊದಲೇನೆ ಗಾಡಿಗಳು ಸ್ಲೋ ಆಗಿ ಬರ್ತಿರ್ತವೆ. ಆಮೇಲೆ ಫೋಟೋ ತೆಗ್ಸ್ಕೊಂಡಿರೋರು ನೋಡಿ ಇವಾಗ ಹಿಂಗೆ ಹೋಗ್ತಾರೆ ನೋಡಿ, ಸೈಡ್ಗೆ ಓಡೋಗ್ತಾರೆ, ಗಾಡಿ ತಂತಾನಾಗಿ ತಾನು ಮುಂದಕ್ಕೆ ಹೋಗುತ್ತೆ.
ಸೊ ಹೇಗನ್ಸ್ತು ಇವತ್ತಿನ ವಿಡಿಯೋ ನಿಮಗೆ? ನಾನು ತೋರಿಸಿದ್ದ ಆ ತಾರ್ಸೇನ್ಗಳು, ಚಾಕ್ಲೇಟ್ ಹಿಲ್ಸು, ಆಮೇಲೆ ಕೊನೆಯ ಜಾಗ ಈ beautiful romantic man made forest. ಸಖತ್ತಾಗಿದೆ ಈ ಜಾಗ ಮಾತ್ರ. ಸೊ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸದ್ಯಕ್ಕೆ ಮತ್ತೆ ಮುಂದಿನ ಇನ್ನೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿನವರೆಗೂ take care, tata, bye bye.
Tata.